टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಜನಾಕ್ರೋಶ ಯಾತ್ರೆ ಅಂತ ಹೆಸರಿಟ್ಟಿದೆ ಬಿಜೆಪಿ. ಇದಕ್ಕೆ ಸಂಬಂಧಪಟ್ಟಂಗೆ ಡಿ ಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಆಕ್ರೋಶ ನಿಮಗಿರ್ಬೋದು, ಆದರೆ ಜನರಿಗಿಲ್ಲ ಅಂತಾರೆ ಡಿ ಸಿ ಎಂ. ಇದು ಬಿಜೆಪಿ ಹೋರಾಟಕ್ಕೆ ಡಿ ಕೆ ಶಿವಕುಮಾರ್ ಅವರ ಉತ್ತರ. ಆಕ್ರೋಶ ಬಿಜೆಪಿ ಅವರಿಗಿರಬೇಕು, ಜನರಿಗಿಲ್ಲ. ಗ್ಯಾರಂಟಿ ತಂದಿದ್ದೇ ಬೆಲೆ ಏರಿಕೆ ಆಕ್ರೋಶ ಕಡಿಮೆ ಮಾಡಲಿಕ್ಕೆ, ಇದು ಜನರಿಗೆ ಗೊತ್ತಿದೆ. ಜನರ ಕೆಲಸವನ್ನ ನಾವು ನಮ್ಮ ಕೆಲಸ ಅಂದ್ಕೊಂಡಿಲ್ಲ, ದೇವ್ರ ಕೆಲಸ ಅಂದ್ಕೊಂಡಿದ್ದೀವಿ. ತಮ್ಮ ಅಸ್ತಿತ್ವ ತೋರಿಸ್ಬೇಕು, ನಾವು ಕೂಡ ಆಕ್ಟಿವ್ ಆಗಿದ್ದೀವಿ ಅನ್ನೋದನ್ನು ತೋರಿಸ್ಬೇಕು. ಅದಕ್ಕೋಸ್ಕರ ಪಾಪ ಈ ರೀತಿ ಯಾತ್ರೆ ಮಾಡ್ತಾ ಇದ್ದಾರೆ ಅಂತಾರೆ ಡಿ ಕೆ ಶಿವಕುಮಾರ್.
ಸರ್, ಹಾಗೆ ನಾಳೆಯಿಂದ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನು ಶುರು ಮಾಡ್ತಿದ್ದಾರೆ ಬಿಜೆಪಿ ಅವರು.
ಆಕ್ರೋಶ ಅವ್ರಿಗೇನಾಗಿರಬೇಕು, ಜನಕ್ಕೇನಿಲ್ಲ.
ಜನರಿಗೆಲ್ಲ ಬೆಲೆ ಏರಿಕೆ ಎಲ್ಲ ವಿಚಾರವನ್ನು
ಅದೆಲ್ಲ ಅವರ ಬೆಲೆ ಏರಿಕೆ ಪ್ರಾರಂಭ ಮಾಡಿ ನಾವು ಐದು ಗ್ಯಾರಂಟಿಗಳು ತಂದಿದ್ದೇ ಈ ಬೆಲೆ ಏರಿಕೆ ಸಮಾಧಾನ ಮಾಡಲಿಕ್ಕೆ, ಜನರ ಬದುಕನ್ನು. ಈಗ ಎಚ್ ಕೆ ಪಾಟೀಲ್ ಹೇಳಿದ್ರಲ್ಲ, ಏನೇನು ಮಾತಾಡಿದ್ರು ಅಂತ ಎಚ್ ಕೆ ಪಾಟೀಲ್ ಸಾರಾಂಶನ ನೀವು ತೆಗೆದುಕೊಳ್ಳಿ. ಅವ್ರು ಪ್ರಾರಂಭ ಮಾಡಿದ್ದೇ ಈ ವಿಧಾನಸೌಧದಿಂದ ನಾವು ಜನರಿಗೆ ಒಂದು ಸಂದೇಶವನ್ನು, ಬದುಕನ್ನು, ನೆಮ್ಮದಿ ಬದುಕನ್ನು ಕೊಟ್ಟಿದ್ದೇವೆ ಅನ್ನೋದನ್ನು ಪಾಟೀಲ್ ಸಾಹೇಬರು ಇವತ್ತು ಪ್ರಾಸ್ತಾವಿಕವಾಗಿ ದೇವ್ರ ಕೆಲಸ, ಸರ್ಕಾರಿ ಕೆಲಸ ಅಂತ ಹನುಮಂತಯ್ಯನವ್ರು ಬರೆದಿದ್ದಕ್ಕೆ ಪೂರಕವಾಗಿ ಅವರು ಮಾತಾಡಿದ್ದಾರೆ.
ಸರ್ ಹಾಗೆ.